ಬೀಡಾಡಿ ದನಗಳು ಗೋಕರ್ಣ ಭಾಗದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದು, ಮಾಲಕರು ಗೋಮಾತೆ ಮರೆತರೆ ಕಟುಕರು ಇದನ್ನೇ ಬಂಡವಾಳ ಮಾಡಿಕೊಂಡು ತಮ್ಮ ಕ್ರೌರ್ಯವನ್ನ ಮೆರೆಯುತ್ತಿದ್ದಾರೆ. ಕಳೆದ 2 ವರ್ಷಗಳಿಂದ ಕೋವಿಡ್ ಪರಿಣಾಮ ಎಲ್ಲೆಡೆ ಪೊಲೀಸ್ ಕಾವಲು ಜೊತೆಗೆ ಹಿತ್ತಲಮಕ್ಕಿ ಪೊಲೀಸ್ ಚೆಕ್ಪೋಸ್ಟ್ ಇದ್ದ ಕಾರಣ ದನಗಳ ಕಳ್ಳರ ಹಾವಳಿ ತುಸು ಕಡಿಮೆಯಾಗಿತ್ತು. ಈ ಚೆಕ್ಪೋಸ್ಟ್ ಒಂದಷ್ಟು ಜನ ವಿರೋಧ ಮಾಡುತ್ತಿದ್ರೂ ಪುಣ್ಯಕೋಟಿ ಜೀವ ಉಳಿಸಲು ಸಹಾಯಕವಾಗಿರುವುದು ವಾಸ್ತವವಾಗಿದೆ. ಆದರೆ ಮತ್ತೆ ದನಗಳ್ಳರು ತಮ್ಮ ಕಾರ್ಯ ಪ್ರಾರಂಭಿಸಿದ್ದು, ಸೋಮವಾರ ರಾತ್ರಿ ಇಲ್ಲಿನ ಮೇಲಿನ ಕೇರಿಯಲ್ಲಿ ಐಷಾರಾಮಿ ಕಾರಿನಲ್ಲಿ ತುಂಬಿ ಸಾಗುತ್ತಿದ್ದ ವೇಳೆ ಕರ್ತವ್ಯದಲ್ಲಿದ್ದ ಪೊಲೀಸ್ ಬೆನ್ನು ಹತ್ತಿದ್ದಾರೆ. ಆದರೆ ಇವರನ್ನ ತಪ್ಪಿಸಿ ವಾಹನ ಚಲಾಯಿಸಿದ್ದು, ಹಿತ್ತಲಮಕ್ಕಿ ಚೆಕ್ಪೋಸ್ಟ್ನಲ್ಲಿ ಪೊಲೀಸ್ ನಾಕಾಬಂದಿ ಹಾಕಿದ್ದು, ಅಲ್ಲಿ ಬ್ಯಾರಿಕೇಡನ್ನೇ ವಾಹನದಿಂದ ನುಗ್ಗಿಸಿ ಪರಾರಿಯಾಗಿದ್ದಾರೆ. ಹಿರೇಗುತ್ತಿ ಚೆಕ್ಪೋಸ್ಟ್ನಲ್ಲಿ ಸಹ ಪೊಲೀಸ್ ನಾಕಾಬಂದಿ ಹಾಕಿದ್ರೂ ಹಿಲ್ಲೂರು ರಸ್ತೆಯ ಮೂಲಕ ಸಾಗಿದ್ದಾರೆ ಎನ್ನಲಾಗಿದೆ. ಇದು ಪೊಲೀಸರಿಗೆ ಸಿಕ್ಕ ಮೊದಲ ಪ್ರಕರಣವಾಗಿದ್ರೂ ಈ ಮೊದಲು ಇಂತಹ ಘಟನೆ ನಡೆದಿರಬಹುದು ಎಂದು ಸ್ಥಳೀಯರೇ ಹೇಳುತ್ತಿದ್ದು, ಪೊಲೀಸ್ ಸಿಬ್ಬಂದಿ ತಮ್ಮ ಜೀವದ ಹಂಗು ತೊರೆದು ಕಾರ್ಯಾಚರಣೆಗೆ ಇಳಿಯುತ್ತಿದ್ರೂ ಕಳ್ಳರು ತಮ್ಮ ಕೈಚಳಕ ಮುಂದುವರಿಸಿದ್ದಾರೆ. ಪೊಲೀಸರಿಗೆ ಆಧುನಿಕ ಶಸ್ತ್ರಾಸ್ತ್ರ, ಬ್ಯಾಟರಿ ಮತ್ತಿತರ ಉಪಕರಣಗಳನ್ನ ಇಲಾಖೆಯಿಂದ ನೀಡಬೇಕಾಗಿದ್ದು, ರಾತ್ರಿ ವೇಳೆ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜಿಸಬೇಕು ಎಂದು ಜನರು ಆಗ್ರಹಿಸುತ್ತಿದ್ದಾರೆ. ಬೀಡಾಡಿ ದನಗಳ ಕುರಿತು ಗ್ರಾಮ ಪಂಚಾಯತ್ ಸಹ ತುರ್ತು ಕ್ರಮ ತೆಗೆದುಕೊಳ್ಳಬೇಕಾಗಿದ್ದು, ನಿಗದಿತ ಸಮಯ ಸೂಚಿಸಿ ಮಾಲಕರಿಗೆ ದನವನ್ನ ತೆಗೆದುಕೊಂಡು ಹೋಗುವಂತೆ ಸೂಚಿಸಿ, ಆ ಸಮಯದಲ್ಲಿ ಮಾಲಕರು ಬರದಿದ್ರೆ ದನ ಸಾಕುವವರಿಗೆ ಅಥವಾ ಗೋಶಾಲೆಗೆ ನೀಡಿ ಜಾನುವಾರು ರಕ್ಷಣೆಗೆ ಮುಂದಾಗಬೇಕಿದೆ. Karavali Munjavu Digitalಗಾಗಿ ವಿನಾಯಕ್ ಶಾಸ್ತ್ರಿ, ಗೋಕರ್ಣ. ಬುಡಕಟ್ಟು ಹಾಗೂ ತಳ ಸಮುದಾಯದವರನ್ನ ಗುರುತಿಸಿ ಅವರಲ್ಲಿರುವ ಪ್ರತಿಭೆಯನ್ನ ಪ್ರೋತ್ಸಾಹಿಸುವುದು ಹೆಮ್ಮೆಯ ವಿಷಯವೆಂದು ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಗೋಳಿಹಟ್ಟಿ ಚಂದ್ರಶೇಖರ್ ಹೇಳಿದ್ದಾರೆ. ಅವರು ಮಂಗಳವಾರ ಮುಂಡಗೋಡ ತಾಲೂಕಾ ಬುಡಕಟ್ಟು ಮತ್ತು ಪರಿಶಿಷ್ಟ ತಳ ಸಮುದಾಯಗಳ ಸಾಂಸ್ಕೃತಿಕ ಕಲಾಮೇಳ ಲೊಯೊಲಾ ವಿಕಾಸ ಕೇಂದ್ರದಲ್ಲಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಮಾತನಾಡಿದರು. ಇಂತಹ ಕಾರ್ಯಕ್ರಮಗಳು ನಿರಂತರವಾಗಿ ನಡೆದರೆ ಮುಂದಿನ ಜನಾಂಗದವರಿಗೆ ತಮ್ಮ ಆಚಾರ ವಿಚಾರದ ಬಗ್ಗೆ ಅರಿವು ಮೂಡಲಿದೆ ಎಂದರು. ನಾವು ಈ ಹಿಂದೆ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ಸಚಿವನಾಗಿದ್ದಾಗ ಯುವಕ ಯುವತಿಯರಿಗೆ ಯುವಜನೋತ್ಸವ ಹಾಗೂ ಕಲಿಕೋತ್ಸವ ಆಚರಿಸಿ ರಾಜ್ಯ ರಾಷ್ಟ್ರಮಟ್ಟದವರೆಗೆ ಕರೆದೊಯ್ದಿದ್ದೇವೆ. ಅದರಲ್ಲಿಯೂ ಇಂತಹ ಕಾರ್ಯಕ್ರಮಗಳು ನಡೆಯುತ್ತಲೇ ಇರಬೇಕು ಎಂದರು.
ಗ್ರಾಮೀಣ ಪ್ರದೇಶದಲ್ಲಿ, ಗುಡ್ಡಗಾಡು ಪ್ರದೇಶಗಳಲ್ಲಿ ತಳ ಸಮುದಾಯವನ್ನು ಗುರುತಿಸಿ ಅವರಲ್ಲಿರ್ತಕ್ಕಂಥ ಕಲೆಗಳನ್ನ ಪ್ರೋತ್ಸಾಹಿಸುವಂತ ವೇದಿಕೆಯನ್ನ ಇವತ್ತು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ನಮ್ಮ ಸುಭಾಷ್ ಅವರು ಮತ್ತೆ ಅವರ ತಂಡದವರು. ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಇಚ್ಛೆಪಡ್ತೀನಿ. ಹಾಗೇನೆ ವಿಶಿಷ್ಟ ಒಂದು ಕಲೆಯನ್ನ ಪ್ರದರ್ಶನ ಮಾಡುವುದರ ಜೊತೆಗೆ ಆ ಸಂಸ್ಕೃತಿಯನ್ನ ಇವತ್ತಿಗೂ ಉಳಿಸ್ಕೊಂಡು ಮುಂದೆ ಬೆಳೆಸ್ಕೊಂಡು ಹೋಗುವಂತ, ಅದಕ್ಕೆ ಪ್ರೋತ್ಸಾಹಿಸುವಂತ ಕೆಲಸ ನಾವೆಲ್ಲ ಮಾಡಬೇಕಾಗಿದೆ. ಹಾಗಾಗಿ ಈಗಲೂ ಕೂಡ ಇಂಥ ಕಾರ್ಯಕ್ರಮವನ್ನು ಆಯೋಜನೆ ಮಾಡುವುದರ ಮುಖಾಂತರ ನಿರಂತರವಾಗಿ ಈ ಕಾರ್ಯಕ್ರಮ ಜರುಗ್ತಾ ಇರಬೇಕು. ಆ ರೀತಿ ಕೆಲಸಗಳು ಎಲ್ಲರೂ ಕೂಡ ಮಾಡ್ತಾ, ಜೊತೆಗೆ ನನಗೂ ಕೂಡ ಇದರಲ್ಲಿ ಒಂದು ವಿಶೇಷವಾದ ಆಸಕ್ತಿ ಅನ್ನೋದು ಮೂಡಿ ಬರ್ತಾ ಇದೆ. ನಾನು ಹಿಂದೆ 2008ರಲ್ಲಿ ಯುವಜನ ಮತ್ತು ಕ್ರೀಡಾ ಸಚಿವನಾಗಿ, ಜವಳಿ ಸಚಿವನಾಗಿದ್ದ ಸಂದರ್ಭದಲ್ಲಿ ವರ್ಷ ವರ್ಷ ಇದರಲ್ಲಿ ಜಾನಪದ ಯುವಜನ ಮೇಳ ಮತ್ತು ಯುವಜನೋತ್ಸವ ಅಂತ ಕ್ರೀಡಾ ಇಲಾಖೆಯಲ್ಲಿ ಅದು ಬರೋದು. ಈ ಯುವಜನೋತ್ಸವ ಅಂತ ಮಾಡೋದು ಜಿಲ್ಲಾ ಮಟ್ಟದಿಂದ ವಿಭಾಗ ಮಟ್ಟ, ವಿಭಾಗ ಮಟ್ಟದಿಂದ ರಾಜ್ಯ ಮಟ್ಟ, ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಹೋಗೋರು, ರಾಷ್ಟ್ರ ಮಟ್ಟದಿಂದ ಮತ್ತೆ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೋಗೋರು.
ಇವತ್ತು ವಿದ್ಯೆಗೆ ಇವತ್ತು ಮಹತ್ವ ಸಮಾಜದಲ್ಲಿ ಯಾವುದಕ್ಕೂ ಇರುವುದಕ್ಕೆ ಸಾಧ್ಯ ಇಲ್ಲ. ನಾನು ಅದಕ್ಕೆ ಯಾವ ಸಭೆಯಲ್ಲೇ ಹೋಗಲಿ, ವಿಶೇಷವಾಗಿ ನಮ್ಮ ತಾಯಂದಿರಿಗೆ ವಿನಂತಿ ಮಾಡ್ತೇನೆ. ನೀವು ಸಾಕಷ್ಟು ಶ್ರೀಮಂತಿಕೆ ಒಬ್ಬರಿಗೆ ಉಡುಪುಗಳು ಕೊಡದೇ ಹೋಗೋದಿಲ್ಲ, ಹೆಚ್ಚೆಚ್ಚು ಬಂಗಾರಗಳನ್ನು ಮಾಡದೇ ಹೋಗೋದಿಲ್ಲ. ಆದರೆ ಮಕ್ಕಳ ವಿದ್ಯೆಯನ್ನು ಮಾತ್ರ ವಂಚಿತನ ಮಾಡಬೇಡಿ. ಭಗವಂತ ಬಡವರಿಗೋ ಶ್ರೀಮಂತರಿಗೋ ಮಕ್ಕಳನ್ನು ಕೊಡುವಾಗ ಬಡವರ ಮಕ್ಕಳು ಬಂದುಕೊಂಡು ಕೊಟ್ಟು ಕಳಿಸಿಲ್ಲ, ಅವರಿಗೂ ಸಮಾಜದಲ್ಲಿ ಎರಡು ಕೊಟ್ಟು ಸಮಾಜವನ್ನು ಬಿಟ್ಟಿದ್ದಾರೆ. ಹಾಗಾಗಿ ಸಮಾಜದಲ್ಲಿದ್ದಂಥ ಬಡವರ ಮಕ್ಕಳು ವಿದ್ಯಾಭ್ಯಾಸ ಮಾಡಲೇಬೇಕಾದಂಥ ಕಾಲಘಟ್ಟದಲ್ಲಿ ಕುಟುಂಬಕ್ಕೆ ಶಕ್ತಿಯನ್ನು ಕೊಡ್ತಕ್ಕಂಥ ಮಕ್ಕಳು ಆಗಬೇಕು. ಈ ದೇಶದಲ್ಲಿ ಹಾರ್ಟ್, ಕ್ಯಾನ್ಸರ್, ಕಿಡ್ನಿ ಅಂತ ರೋಗಗಳು ದೇಶದಲ್ಲಿ ಸಾಕಷ್ಟಿದೆ. ಆದರೆ ಇದರಿಂದ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಾಯೋದನ್ನ ನಾವು ನೋಡೋದಿಲ್ಲ. ಆದರೆ ದೇಶದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಸಾಯತಕ್ಕಂಥ ಜನ ಬಡತನ, ನಿರಕ್ಷರತೆ ಮತ್ತು ನಿರುದ್ಯೋಗ, ಈ ಮೂರು ರೋಗದಿಂದ ಈ ದೇಶದಲ್ಲಿ ಜನ ಸಾಯ್ತಾರೆ. ಈ ಬಡತನ, ನಿರುದ್ಯೋಗ ಮತ್ತು ನಿರಕ್ಷರತೆ ಇದ್ದಂಥ ಒಂದೇ ಒಂದು ಔಷಧಿ ಅದೇ ಅಕ್ಷರದ ಜ್ಞಾನ.
ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸುಭಾಷ್ ವಡ್ಡರ್ ಮಾತನಾಡಿ, ಇದೇ ಮೊಟ್ಟ ಮೊದಲ ಬಾರಿಗೆ ಬುಡಕಟ್ಟು ಹಾಗೂ ಪರಿಶಿಷ್ಟ ತಳ ಸಮುದಾಯದವರು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ 7 ಸಮುದಾಯದ ಕಲೆ ಸಂಸ್ಕೃತಿಯನ್ನ ಹೊರತರಲು ಈ ಕಾರ್ಯಕ್ರಮಗಳು ಆಯೋಜಿಸಿದ್ದೇವೆ. ತಳಮಟ್ಟದ ಸಮುದಾಯದವರು ಕಲೆ ಹಾಗೂ ಸಾಹಿತ್ಯ ಸಂಸ್ಕೃತಿಗಳನ್ನ ಮುಂದಿನ ಪೀಳಿಗೆಗೆ ಮುಂದುವರಿಸಿಕೊಂಡು ಬರುವುದೇ ಕಾರ್ಯಕ್ರಮದ ಉದ್ದೇಶ ಎಂದರು. ಗೌಳಿ, ಸಿದ್ದಿ, ಲಮಾಣಿ ನೃತ್ಯಗಳು ಕಾರ್ಯಕ್ರಮದಲ್ಲಿ ಜನಮನ ಸೆಳೆದವು. ಅದರಲ್ಲಿಯೂ ಸಿದ್ದಿ ಸಮುದಾಯದ ಬುಗುಡಿ ನೃತ್ಯ ಆಕರ್ಷಕವಾಗಿತ್ತು. ಕಲಾಮೇಳದ ಉದ್ಘಾಟನೆಯನ್ನ ಕರ್ನಾಟಕ ಜನಪದ ಪ್ರಶಸ್ತಿ ಪುರಸ್ಕೃತರಾದ ಚಿಚ್ಚು ಎಡಗೆ, ಖ್ಯಾತ ಶಹನಾಯಿ ವಾದಕ ಫಕೀರಪ್ಪ ಭಜಂತ್ರಿ, ಜನಪದ ಕಲಾವಿದರು ಹಾಗೂ ಚಲನಚಿತ್ರ ಕಲಾವಿದರಾದ ಶಶಿಕಲಾ ಸಿದ್ದಿ, ಲಮಾಣಿ ಜನಪದ ಕಲಾವಿದರಾದ ಮಂಜುನಾಥ್ ಲಮಾಣಿ ಒಟ್ಟಿಗೆ ಸೇರಿ ಉದ್ಘಾಟಿಸಿದ್ರು. ಕಾರ್ಯಕ್ರಮದಲ್ಲಿ ರನ್ನವ್ವ ಗೊಲ್ಲರ, ದುರ್ಗಪ್ಪ ಬಂಡಿವಡ್ಡರ್, ಫಾದರ್ ಅನಿಲ್ ಡಿಸೋಜಾ, ಕರೀಂ ಸಾಬ್ ಸಿದ್ದಿ, ರಾಮಣ್ಣ ಲಮಾಣಿ, ಹನುಮಂತ ಆರೆಗೊಪ್ಪ ಸೇರಿದಂತೆ ಮೊದಲಾದವರಿದ್ದರು.
ಬಿದಲಗ ಮಾದ ಗೋಡ ಗೋಡ ಗುಂಡ್ಯ ಪತ್ರಿ ಸಾಡಿ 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 ಪತ್ರಿ ರೂಪಯ್ಯ ರೂಪಯ್ಯ ಮಾದಲ ತಿಪ್ಪಯ್ಯ ತಿಪ್ಪಯ್ಯ ಉಡಿಗಾಲು ವಾಕುನಗೆ ವಾಕುನಗೆ ಸಾರ್ಯ ಸೈನ್ಯ ಟಾಕುನಗೆ ಟಾಕುನಗೆ ಸಾರ್ಯ ಸೈನ್ಯ ಕೂಳ್ಯ ಕೂಳ್ಯ ದಾದಲ ಬಗುನ ರುಕೂಲ್ಯ ರುಕೂಲ್ಯ ಉಡಿಗಾಲು ವಾಕುನಗೆ ವಾಕುನಗೆ ಸಾರ್ಯ ಸೈನ್ಯ ಟಾಕುನಗೆ ಟಾಕುನಗೆ ಸಾರ್ಯ ಸೈನ್ಯ ಕೂಳ್ಯ ಕೂಳ್ಯ ದಾದಲ ಬಗುನ ರುಕೂಲ್ಯ ರುಕೂಲ್ಯ ದಾದಲ ಬಗುನ ರುಕೂಲ್ಯ ರುಕೂಲ್ಯ ಜಿಂಪುರಿ ಜಿಂ ಕಂಬ ರಸಗಳ ಜಿಂಪುರಿ ಜಿಂ ಅಂಬ ಪಿಕದಂ ರಸಗಳ.
Honnavar ಪಟ್ಟಣದ ಮೂಡಗಣಪತಿ ಸಭಾಭವನದಲ್ಲಿ ಜಿಯು ಅಭಿನಂದನಾ ಸಮಿತಿ ಆಯೋಜಿಸಿದ್ದ ಜಿಯು 75ನೇ ಅಮೃತಾಭಿನಂದನೆ ಕಾರ್ಯಕ್ರಮವನ್ನು ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆ ಚಾಲನೆ ನೀಡಿದರು. ನಂತರ ಮಾತನಾಡಿ, ಕೋವಿಡ್ ಬಳಿಕ ಅನೇಕ ಉದ್ಯಮ ತತ್ತರಿಸಿದ್ದು, ಅದರಲ್ಲಿ ಪತ್ರಿಕೋದ್ಯಮವೂ ಒಂದಾಗಿ ಇದು ನಿಂತು ಹೋಗಲಿದೆ ಎನ್ನುವ ಅಳುಕು ಭಾವನೆ ಇತ್ತು. ಆದರೆ ಅದು ಓದುಗರ ವಿಶ್ವಾಸ ಉಳಿಸಿಕೊಂಡು ಇಂದು ಪ್ರತಿನಿತ್ಯ ಪ್ರತಿಯೋರ್ವರು 2 ಪತ್ರಿಕೆಯನ್ನ ಓದುತ್ತಿದ್ದಾರೆ. ಮಾಧ್ಯಮಕ್ಕೆ ಶಕ್ತಿ ಕೊಡುವ ಕೆಲಸ ವರದಿಗಾರರು ಮಾಡುತ್ತಿದ್ದಾರೆ. ಸ್ಥಳೀಯವಾದ ಸಮಸ್ಯೆಯನ್ನ ಸಮಾಜದ ಮುಂದೆ ಇಟ್ಟು ಅದನ್ನ ಬಗೆಹರಿಸುವ ಮುಂಚೂಣಿ ಕಾರ್ಯ ಈ ಭಾಗದಲ್ಲಿ ಕಳೆದ 50 ವರ್ಷದಿಂದ ಜಿಯು ಭಟ್ ಮಾಡುತ್ತಿದ್ದಾರೆ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದರು.
ವರದಿಗಾರ ಅಂತಂದ್ರೆ ಸಾಮಾನ್ಯ ಪತ್ರಿಕಾ ವರದಿಗಾರ ಅಂತ ಇರ್ತಾರೆ. ಆದರೆ ಅದು ಪತ್ರಿಕಾ ವರದಿಗಾರನಾಗಿ ವ್ಯಕ್ತಿತ್ವವನ್ನು ಎಲ್ಲಿವರೆಗೆ ಬೆಳೆಸಬಹುದು ಅಂತಂದ್ರೆ ಆ ಒಂದು ಪ್ರದೇಶದ ಬೆಳವಣಿಗೆಗೆ ಅವರು ಕಾರಣೀಕರ್ತರಾಗಬಹುದು, ಪ್ರಗತಿಗೆ ಕಾರಣೀಕರ್ತರಾಗಬಹುದು, ಅಭಿವೃದ್ಧಿಗೆ ಕಾರಣಕರ್ತರಾಗಬಹುದು, ಜನತೆಯ ಮನಸ್ಸು ಪರಿವರ್ತನೆ ಮಾಡುವಂತಹ ಕಾರಣ ಕೂಡ. ಇಲ್ಲಿ ಅನೇಕ ಮಂದಿ ಶಾಸಕರು ಮತ್ತು ಇಲ್ಲಿ ಹಿರಿಯ ಮಾಜಿ ಶಾಸಕರೆಲ್ಲ ಇದ್ದಾರೆ. ಈ ಶಾಸಕರ ಈ ಇವತ್ತಿನ ಸ್ಥಾನಮಾನಕ್ಕೆ, ಅವರ ಪ್ರಗತಿಗೆ ನಾವು ನಮ್ಮ ಜಿಲ್ಲೆಯನ್ನು ಹೋಲಿಸಿದರೆ ಇದು ಬಹಳ ಹಿಂದುಳಿದ ಜಿಲ್ಲೆ ಅಂತ ನಾನು ಹೇಳಬೇಕಾಗುತ್ತೆ. ಆದರೆ ಇದು ಹಿಂದೆ ಜಿಯು ಅವರು ಅನೇಕ ಲೇಖನಗಳನ್ನು ಬರೆದು ವರದಿಗಳನ್ನು ಮಾಡುವಾಗ ನೀವು ಕೊಟ್ಟದ್ದು ಸಾಲದು, ನಮ್ಮ ಶಾಸಕರು ದುಡಿಮೆ ಮಾಡಿದ್ದು ಸಾಲದು, ಶಾಸಕರ ಪ್ರಯತ್ನ ಸಾಲದು, ಇನ್ನೂ ಹೆಚ್ಚು ಪ್ರಯತ್ನಿಸಬೇಕು ಅಂತ ಲೇಖನಗಳನ್ನು ಬರೆದು ಈ ಭಾಗದ ಬಗ್ಗೆ ಸರ್ಕಾರದ ಗಮನ ಸೆಳೆದರು. ಲೇಖನ ಓದುವಾಗ ಉತ್ತರ ಕನ್ನಡ ಜಿಲ್ಲೆ ಬಗ್ಗೆ ಜಿಯು ಅವರ ಲೇಖನದಲ್ಲಿ ನಾನು ಖಂಡಿತ ಓದ್ತಿದ್ದೆ. ಯಾಕೆಂದ್ರೆ ಅದ್ರ ಬರೇ ವರದಿ ಅಲ್ಲ, ಅದರಲ್ಲಿ ಹೂರಣ ಇದ್ದಾಗ ಅದರಲ್ಲಿ ಬಹಳ ವರದಿಯಲ್ಲಿ ಸತ್ಯತೆ ಇತ್ತು, ಯಥಾರ್ಥತೆ ಇತ್ತು ಮತ್ತು ಈ ಭಾಗದ ಜನರ ಮನೋಭಾವ.
ಪತ್ರಿಕೋದ್ಯಮದ ಜೊತೆಗೆ ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವ ಜಿಯು ಭಟ್ ದಂಪತಿಗಳನ್ನ ವೇದಿಕೆಯಲ್ಲಿ ಸನ್ಮಾನಿಸಿ ಗೌರವಿಸಿದ್ರು. ಜಿಯು ಅಭಿನಂದನಾ ಗ್ರಂಥವಾದ ಜೀವನದಿ ಅಂಕಣ ಬರಹಗಳ ಸಂಕಲನವಾದ ಜನವಾಣಿಯನ್ನ ಬಿಡುಗಡೆಗೊಳಿಸಲಾಯಿತು. ತರಂಗ ವಾರಪತ್ರಿಕೆಯ ಸಂಪಾದಕರಾದ ಸಂಧ್ಯಾ ಪೈ ಮಾತನಾಡಿ, 50 ವರ್ಷಗಳ ಕಾಲ ಪತ್ರಿಕೋದ್ಯಮದಲ್ಲಿದ್ದು ಸಮಾಜದ ಒಳಿತು ಕೆಡುಕನ್ನ ಸಮಾಜದ ಮುಂದಿಟ್ಟಿದ್ದಾರೆ. ಉತ್ತರ ಕನ್ನಡ ಮಣಿಪಾಲದ ಕೊಂಡಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಲವು ಏಳುಬೀಳುಗಳಿಗೆ ಧೃತಿಗೆಡದೆ ಜೀವನವನ್ನ ನಡೆಸುತ್ತಿದ್ದು ಇವರ ಜೀವನ ಇತರರಿಗೆ ನಿರ್ದೇಶನವಾಗಿದೆ ಎಂದರು.
ಜೀವನ ಒಂದೇ ಥರ ಇರುವುದಿಲ್ಲ, ಏರು ಬೀಳುಗಳೆಲ್ಲ ಸಾಮಾನ್ಯ. ಆದರೆ ಒಬ್ಬ ಪ್ರಜ್ಞಾವಂತ ವ್ಯಕ್ತಿ ಆ ಯಾವುದೇ ಅಡೆತಡೆಗಳು, ಯಾವುದೇ ಏಳು ಬೀಳುಗಳು ಬಂದರೂ ಕೂಡ ಧೃತಿಗೆಡುವುದಿಲ್ಲ. ಜೀವನವನ್ನ ಸ್ವೀಕರಿಸಿ ಅದನ್ನು ಸಮರ್ಥ ರೀತಿಯಲ್ಲಿ ಅದನ್ನು ಸಾಧಿಸಿಕೊಂಡು ಹೋಗ್ತಾರೆ. ಇದು ಒಬ್ಬ ಪ್ರಜ್ಞಾವಂತನ, ಒಬ್ಬ ಧೀಶಕ್ತಿಯ ಮನುಷ್ಯನ ಲಕ್ಷಣ. ನಮ್ಮ ಪತ್ರಿಕಾ ಸಮೂಹದ ಜೊತೆಗೆ ಇವರು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡಿದ್ರು. ಒಂದು ಸಂಸ್ಥೆ ಬೆಳಿಬೇಕಾದ್ರೆ ಅಥವಾ ಇಂಥ ಕಾಲದಲ್ಲಿ ಬದುಕಬೇಕಾದ್ರೆ ಆ ಸಂಸ್ಥೆಯ ಬೇರೆ ಬೇರೆ ಅಂಗಗಳು ಹೇಗೆ ಸಹಕಾರ ಕೊಡ್ತವೆ ಅನ್ನೋದು ತುಂಬಾ ಮುಖ್ಯ. ಜಿಯು ಮಣಿಪಾಲದ ಮಧ್ಯದ ಕೊಂಡಿಯಾಗಿ ಆ ಕೊಂಡಿ ಯಾವತ್ತೂ ನಿರ್ಬಲವಾಗದ ಹಾಗೆ, ಆ ಕೊಂಡಿ ಗಟ್ಟಿಯಾಗಿ ಬೇಸಿಗೆಯಾಗುವ ಹಾಗೆ ಕೆಲಸ ಮಾಡಿ ನಮ್ಮ ಪತ್ರಿಕೆಯನ್ನು ಈ ಭಾಗದಲ್ಲಿ ಕೂಡ ಜನಪ್ರಿಯ ಆಗುವ ಹಾಗೆ ಮಾಡಿದ್ರು.
ಅಭಿನಂದನಾ ಸಮಿತಿ ಹಾಗೂ ವಿವಿಧ ಜನಪ್ರತಿನಿಧಿಗಳು, ಸಂಘ ಸಂಸ್ಥೆಯವರು ಯುಜಿ ಭಟ್ ದಂಪತಿಗಳನ್ನ ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಅಭಿನಂದನಾ ಸಮಿತಿಯ ಗೌರವಾಧ್ಯಕ್ಷ ಆರ್ಎಸ್ ರಾಯ್ಕರ್ ವಹಿಸಿದ್ರು. ವೇದಿಕೆಯಲ್ಲಿ ಮುಖ್ಯ ಅತಿಥಿಗಳಾದ ಮಣಿಪಾಲ ಮೀಡಿಯಾ ನೆಟ್ವರ್ಕ್ ಕಾರ್ಯನಿರ್ವಾಹಕ ಅಧ್ಯಕ್ಷರಾದ ಸತೀಶ್ you pi, ಸಾಹಿತಿಗಳಾದ ಗಜಾನನ್ ಶರ್ಮಾ, ಸಮಿತಿಯ ಅಧ್ಯಕ್ಷರಾದ ವೆಂಕಟರಮಣ ಹೆಗಡೆ ಕವಲಕ್ಕಿ, ಕಾರ್ಯಾಧ್ಯಕ್ಷರಾದ ಕೃಷ್ಣಮೂರ್ತಿ ಭಟ್ ಶಿವಾನಿ, ಪತ್ರಕರ್ತರಾದ ಜಿಯು ಭಟ್, ತಾರಾ ಭಟ್ ಉಪಸ್ಥಿತರಿದ್ದರು. 2022-23ನೇ ಸಾಲಿನ ಉತ್ತರ ಕನ್ನಡ ಜಿಲ್ಲೆಯ ಜಿಲ್ಲಾ ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಅಂಕೋಲಾ ತಾಲೂಕಿನ ಸ್ವಾತಂತ್ರ್ಯ ಸಂಗ್ರಾಮ ಸ್ಮಾರಕ ಭವನದಲ್ಲಿ ನಡೆಯಲಿದೆ. ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಬಿಇಒ ಮಂಗಲಲಕ್ಷ್ಮಿ ಪಾಟೀಲ್, ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ನಡೆಯಲಿದ್ದು, ಕಾರ್ಯಕ್ರಮವನ್ನ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಲಿದ್ದಾರೆ. ಸಭಾಪತಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಮತ್ತು ಕಾರ್ಮಿಕ ಸಚಿವ ಶಿವರಾಂ ಹೆಬ್ಬಾರ್ ಉಪಸ್ಥಿತಿ ಇರಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾರವಾರ ಅಂಕೋಲಾ ಕ್ಷೇತ್ರದ ಶಾಸಕಿ ರೂಪಾಲಿ ನಾಯ್ಕ್ ವಹಿಸಲಿದ್ದು, ಮುಖ್ಯ ಅತಿಥಿಗಳಾಗಿ ಸಂಸದ ಅನಂತಕುಮಾರ್ ಹೆಗಡೆ, ಶಾಸಕರಾದ ಆರ್ವಿ ದೇಶಪಾಂಡೆ, ಬಸವರಾಜ್ ಹೊರಟ್ಟಿ, ಎಸ್ವಿ ಸಂಕನೂರು, ದಿನಕರ್ ಶೆಟ್ಟಿ, ಸುನಿಲ್ ನಾಯ್ಕ್, ಶಾಂತಾರಾಮ್ ಸಿದ್ದಿ, ಗಣಪತಿ ಉಳ್ವೇಕರ್, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಅಧ್ಯಕ್ಷ ಡಾಕ್ಟರ್ ಜಿಎಲ್ ಹೆಗಡೆ, ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಕಾರ್ಯಪಡೆ ಸಮಿತಿಯ ಅಧ್ಯಕ್ಷ ಗೋವಿಂದ್ ನಾಯ್ಕ್, ಪುರಸಭಾ ಅಧ್ಯಕ್ಷೆ ಶಾಂತಲಾ ನಾಡಕರ್ಣಿ, ಉಪಕಾರ್ಯದರ್ಶಿ ನಾಗೇಶ್ ರಾಯ್ಕರ್ ಉಪಸ್ಥಿತರಿರುವರು. ವಿಶೇಷ ಆಮಂತ್ರಿತರಾಗಿ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಈಶ್ವರ್ ಕುಮಾರ್ ಖಂಡು, ಜಿಲ್ಲಾಧಿಕಾರಿ ಪ್ರಭುಲಿಂಗ ಕವಳಿಕಟ್ಟೆ, ಅಪರ ಆಯುಕ್ತ ಜಯಶ್ರೀ ಶಿಂತ್ರಿ, ಪೊಲೀಸ್ ಅಧೀಕ್ಷಕ ವಿಷ್ಣುವರ್ಧನ್ ಎನ್ ಆಗಮಿಸುವರು. ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಉಪನಿರ್ದೇಶಕ ಈಶ್ವರ್ ಎಚ್ ನಾಯ್ಕ್, ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆ ಕುಮಟಾದ ಉಪನಿರ್ದೇಶಕ ಎನ್ಜಿ ನಾಯಕ್, ಜಿಲ್ಲಾ ಹಾಗೂ ತಾಲೂಕು ಪದವಿ ಪೂರ್ವ ಕಾಲೇಜು, ಪ್ರೌಢ ಮತ್ತು ಪ್ರಾಥಮಿಕ ಶಾಲಾ ಮತ್ತು ಎಲ್ಲ ಶಿಕ್ಷಕ ಸಂಘಗಳು ಸ್ವಾಗತ ಕೋರಲಿವೆ ಎಂದರು.
ಉಪಸ್ಥಿತಿಯನ್ನು ಶ್ರೀ ವಿಶ್ವೇಶ್ವರ ಹೆಗಡೆ ಕಾಗೇರಿ ವಹಿಸಲಿದ್ದಾರೆ. ಉದ್ಘಾಟಕರಾಗಿ ಶ್ರೀ ಕೋಟ ಶ್ರೀನಿವಾಸ ಪೂಜಾರಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಸಮಾಜ ಕಲ್ಯಾಣ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರು ಇವರು ಉದ್ಘಾಟನೆಯನ್ನ ಮಾಡಲಿದ್ದಾರೆ. ಗೌರವ ಉಪಸ್ಥಿತಿಯನ್ನ ಶ್ರೀ ಆರ್.ವೈ. ಶಿವರಾಮ್ ಹೆಬ್ಬಾರ್ ಅವರು ವಹಿಸಿಕೊಳ್ಳಲಿದ್ದಾರೆ. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿ ಶ್ರೀಮತಿ ರೂಪಾಲಿ ಸಂತೋಷ್ ನಾಯಕ್, ಸನ್ಮಾನ್ಯ ಶಾಸಕರು, ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರ ಇವರು ವಹಿಸಿಕೊಳ್ಳಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ನಾವು ಪ್ರೋಟೋಕಾಲ್ ಪ್ರಕಾರ ಶ್ರೀ ಅನಂತಕುಮಾರ್ ಹೆಗಡೆ, ಸನ್ಮಾನ್ಯ ಸಂಸದರು, ಕೆನರಾ ಲೋಕಸಭಾ ಕ್ಷೇತ್ರ, ಶ್ರೀ ಆರ್.ವಿ. ದೇಶಪಾಂಡೆ, ಸನ್ಮಾನ್ಯ ಶಾಸಕರು, ಹರಿಹರ ವಿಧಾನಸಭಾ ಕ್ಷೇತ್ರ, ಶ್ರೀ ಬಸವರಾಜ ಹೊರಟ್ಟಿ, ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಎಸ್.ವಿ. ಸಂಕನೂರು, ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ದಿನಕರ ಕೆ ಶೆಟ್ಟಿ, ಸನ್ಮಾನ್ಯ ಶಾಸಕರು, ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರ, ಶ್ರೀ ಸುನೀಲ್ ಬಿ ನಾಯಕ್, ಸನ್ಮಾನ್ಯ ಶಾಸಕರು, ಭಟ್ಕಳ ಹೊನ್ನಾವರ ವಿಧಾನಸಭಾ ಕ್ಷೇತ್ರ, ಶ್ರೀ ಶಾಂತರಾಮ್ ಸಿದ್ದಿ, ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್, ಶ್ರೀ ಗಣಪತಿ ಟಿ ಉಳ್ವೇಕರ್, ಸನ್ಮಾನ್ಯ ಶಾಸಕರು, ವಿಧಾನ ಪರಿಷತ್, ಡಾಕ್ಟರ್ GL Hegde, ಸನ್ಮಾನ್ಯ ಅಧ್ಯಕ್ಷರು, ಕರ್ನಾಟಕ ಯಕ್ಷಗಾನ ಅಕಾಡೆಮಿ ಬೆಂಗಳೂರು, ಶ್ರೀ ಗೋವಿಂದ ಜಟ್ಟಪ್ಪ ನಾಯಕ್, ಸನ್ಮಾನ್ಯ ಅಧ್ಯಕ್ಷರು, ಪಶ್ಚಿಮ ಘಟ್ಟಗಳ ಸಂರಕ್ಷಣಾ ಕಾರ್ಯಪಡೆ ಸಮಿತಿ ಬೆಂಗಳೂರು ಇವರುಗಳೆಲ್ಲ ಇರ್ತಾರೆ. ಅದೇ ರೀತಿ ಶ್ರೀಮತಿ ಶಾಂತಲಾ ನಾಡ್ಕರ್ಣಿ, ಸನ್ಮಾನ್ಯ ಅಧ್ಯಕ್ಷರು, ಪುರಸಭೆ ಅಂಕೋಲ ಇವರು.
ತಾಲೂಕಾ ನೋಡೆಲ್ ಅಧಿಕಾರಿ ಬಿಎಲ್ ನಾಯ್ಕ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಜಗದೀಶ್ ನಾಯಕ್ ಹೊಸ್ಕೇರಿ, ಪತ್ರಿಕಾಗೋಷ್ಠಿಯಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ಹರ್ಷಿತಾ ನಾಯಕ್, ಸರ್ಕಾರಿ ಪ್ರೌಢಶಾಲಾ ಮುಖ್ಯಾಧ್ಯಾಪಕ ಭಾಸ್ಕರ್ ಗಾಂವ್ಕರ್, ಅಕ್ಷರ ದಾಸೋಹ ಸಹಾಯಕ ನಿರ್ದೇಶಕ ವಿಟಿ ನಾಯಕ್, ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಜಿಲ್ಲಾ ಅಧ್ಯಕ್ಷ ಸುಧೀರ್ ನಾಯಕ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಬಾಲಚಂದ್ರ ನಾಯಕ್, ಶಿಕ್ಷಕರ ಸಂಘದ ಕಾರ್ಯದರ್ಶಿ ರಾಜು ನಾಯಕ್ ಬೇಲೆಕೇರಿ, ಶಿಕ್ಷಕರ ಸಂಘದ ಜಿಲ್ಲಾ ಪ್ರತಿನಿಧಿ ಶೇಖರ್ ಗಾಂವ್ಕರ್, ಬಿಆರ್ಪಿ ರಾಘವೇಂದ್ರ ನಾಯ್ಕ್, ಮಂಜುನಾಥ್ ನಾಯ್ಕ್, ಸಿಆರ್ಪಿಗಳಾದ ಖೇಮುಗೌಡ, ಕೆಕೆ ನಾಯ್ಕ್, ಶಾಂಬಾಗೌಡ, ವಿನಾಯಕ್ ನಾಯ್ಕ್, ಶಫಿ ಶೇಖ್ ಸೇರಿದಂತೆ ಇತರರಿದ್ದರು. 250 ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುತ್ತಿದ್ದು, ವಿಜೇತ ವಿದ್ಯಾರ್ಥಿಗಳಿಗೆ ಬಹುಮಾನದ ಮೊತ್ತ ನೇರವಾಗಿ ಅವರವರ ಖಾತೆಗೆ ಜಮಾ ಆಗುವುದು. ಈ ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವವನ್ನ ಯಶಸ್ವಿಗೊಳಿಸಲು ಸಮಿತಿಗಳನ್ನ ರಚಿಸಿದ್ದು, ಜವಾಬ್ದಾರಿಗಳನ್ನ ನೀಡಲಾಗಿದೆ. 5ರಿಂದ 7 ಹಿರಿಯ ವಿಭಾಗ ವೈಯಕ್ತಿಕ, 7ರಿಂದ 8 ಪ್ರೌಢಶಾಲಾ ವಿಭಾಗ ವೈಯಕ್ತಿಕ, ಕಲೋತ್ಸವ 8ರಿಂದ 12 ಸಾಮೂಹಿಕ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿಗಳಿಗಾಗಿ ನಡೆಯಲಿದ್ದು, ಈ ಕಾರ್ಯಕ್ರಮಕ್ಕೆ 1,31,500 ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದು, 5ರಿಂದ 7 ಮಕ್ಕಳ ಬಹುಮಾನಕ್ಕೆ 39,900, 8ರಿಂದ 12 ವೈಯಕ್ತಿಕ 48,000, 8ರಿಂದ 12 ಸಾಮೂಹಿಕ 43,600 ರೂಪಾಯಿ ಬಂದಿದ್ದು, ಈ 43,600 ರೂಪಾಯಿಯಲ್ಲಿ 25,000 ಕಾರ್ಯಕ್ರಮದ ಆಯೋಜನೆಗೆ, ಉಳಿದ ಹಣ ಬಹುಮಾನಕ್ಕೆ ನೀಡಲಾಗುವುದು. ಇನ್ನು ಒಟ್ಟು 43 ಸ್ಪರ್ಧೆಗಳು ನಡೆಯುತ್ತವೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ತಿಳಿಸಿದರು.
ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620. Rajalakshmi Jewellers, gold jewellery 916 BIS hallmark, natural diamond jewellery, natural gemstones. Akarsha fashion jewellery, silver jewellery and articles, purity 92.5 and 100%, 1 gram and imitation jewellery. Get luxury and premium jewellery only at Rajalakshmi Jewellers. Get exciting offers on this Diwali.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.